Waiting for that is the main issues, because nobody is not honest in the world, even friendship, relationship, whatever, everybody is, because we have a money, right?
hmm.
Everybody will come behind you.
Hmm.
You don't have money, no response, nothing.
ಇವಾಗ ಏನ್ ಕೆಲಸ ಮಾಡ್ತಾ ಇದ್ದೀರಾ?
Now I'm doing a beggar, right? ಚಪ್ಪರ್ ಹೊಡಿತಾರೆ.
ಹ್ಮ್.
This is enough for me. ಸಾಕು ನನಗೆ ಒಂದ್ ದಿವಸಕ್ಕೆ. ನನಗೆ ಏನ್ ಬೇಕು? ಊಟ, ಮೂರ್ ಹೊತ್ತು ಊಟ. ನೋಡಿ, ಊಟ ಹೇಳಿದ್ರು ಅವರು, ಒಂದ್ ಗಂಟೆ ಊಟ ಬನ್ನಿ ಹೋದ್ರೆ ಆಯ್ತು.
ಹ್ಮ್.
ಇಲ್ಲಿ ಯಾರಾದ್ರೂ ಒಂದು ಬ್ರೇಕ್ಫಾಸ್ಟ್ ಕೊಡ್ಸ್ತಾರೆ, ಕೊಡಿಸ್ತಾರೆ. ಇಲ್ಲ ಇದು ಹಾಕ್ಬಿಟ್ಟು ಏನ್ ಬೇಕಂತ ತಿಂತೀನಿ.
ಹ್ಮ್.
ಇಂದಿರಾ ಕ್ಯಾಂಟೀನ್ ಹತ್ತು ರೂಪಾಯಿ ಕೊಟ್ಟರೆ ಒಳ್ಳೆ ಊಟ ಸಾಕು.
ಹ್ಮ್.
This is enough for me. I am happy in this, because ನಾನು ಯಾರು ಬ್ಲೇಮ್ ಮಾಡಬಾರ್ದು. ನಾನು ಯಾರ ಹತ್ರನೂ ಬ್ಲೇಮ್ ಆಗೋದೇ ಇಲ್ಲ, ಚಾನ್ಸೇ ಕೊಡಲ್ಲ. ಅದಕ್ಕೆ ನಾನು ಮಾಡ್ತಾ ಇರೋದು.
ಬೆಟ್ ಮಾತಾಡಬಾರ್ದು ಯಾರು.
ಎಸ್, ನನ್ನ ನಾನು ಬ್ಲೇಮ್ ಮಾಡಬಾರ್ದು.
ಹ್ಮ್.
ಅಂಬೇಡ್ಕರ್ ಹೇಳಿರೋದು ಅದೇ, ಯಾರು ಬ್ಲೇಮ್. ಅದಕ್ಕೆ ಕೈ ಕಚ್ಕೊಂಡು ಹಿಂಗೆ ಇರೋದು ಏನಕ್ಕೆ? ಅವ್ರು ಯಾರು ಬ್ಲೇಮ್ ಆಗಿಲ್ಲ. ಬಟ್ because a lawyer, ಅವ್ರ ಲಾಯರ್, ನಾನು ಬಿ ಮೆಕ್ಯಾನಿಕಲ್ ಇಂಜಿನಿಯರ್.
ಹ್ಮ್.
ಓದಿರೋದೆಲ್ಲ ಮುಖ್ಯನೇ ಅಲ್ಲ ರೀ. ಮನುಷ್ಯನ್ ಬೇಕಾಗಿರೋ ಟ್ಯಾಲೆಂಟ್.
ಹ್ಮ್.
ಟ್ಯಾಲೆಂಟ್ ಬೇಕಷ್ಟೇ, ಸ್ಮಾರ್ಟ್ ಆಗಿರ್ಬೇಕು. ಅದು ಯಾವ ತರ ಅಂತ ಹೇಳಕ್ಕಾಗಲ್ಲ. ನಾನು ಆ ತರ ಎಲ್ಲ ಇದ್ದೆ. I was like that. ನಾವು everything lost. Some time it happens, right?
hmm.
You have to.